ಹಿಂಗೆ ಒಂದು ಸರ್ತಿ ನೀವು belagaddi uppinkai ಹಾಕಿಟ್ರಿ ಅಂದ್ರೆ ನೋಡಿರಿ, ಒಂದು ವರ್ಷ ಇಟ್ರೂ ಕೆಡಲ್ಲ ನೋಡಿರಿ. ಮತ್ತೆ ತಡ ಇದು ಹೆಂಗೆ ಮಾಡಬೇಕು ಅಂತೇಳಿ ತೋರಿಸ್ತಾ ಬರ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ ರೀ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಈ belagaddi uppinkaಯಿನ ಮನೆಗೆ ಈಸಿಯಾಗಿ ಹೆಂಗೆ ಹಾಕೋದು ಮತ್ತು ಕೆಡಲ್ದಂಗೆ ಹೆಂಗೆ ಇಡಬೇಕು ಅಂತೇಳಿ ನಾನು ತೋರಿಸ್ತೀನಿ ಬರ್ರಿ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಮತ್ತು ಸಪೋರ್ಟ್ ಮಾಡಿರಿ, ಮತ್ತು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದು ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ತೆ ಬರ್ರಿ. ಇಲ್ಲಿ ನಾವು ಮೊದಲು ಒಲೆ ಹಚ್ಕೋಬೇಕ್ರಿ. ಹಚ್ಕೊಂಡು ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೆ ನೋಡಿರಿ. ನಿಮ್ಮಲ್ಲಿ ಕಡೆ ಇದ್ರೆ ಕಡೆ ಇಟ್ಕೋರಿ. ಇಟ್ಕೊಂಡು ಅದ್ರಾಗ ಒಂದು ಚಮಚದಷ್ಟು ನಾನು ಇಲ್ಲಿ ಮೆಂತೆ ತೊಗೊಂಡಿದ್ದೆ ನೋಡಿರಿ. ಮೆಂತೆ ಹಾಕ್ಕೊಂಡು ಈಗ ಮೀಡಿಯಮ್ ಫ್ಲೇಮಾಗ ಚಂದ ಹುರ್ಕೋಬೇಕ್ರಿ. ಅಂದ್ರೆ ಕೆಂಪು ಆಗಬೇಕು ಜರ ಕಲರು. ಮತ್ತು ಈಗ ಮೆಂತೆ ಕಲರು ಸ್ವಲ್ಪ ಕೆಂಪು ಬಂದದ್ರಿ. ಈಗ ನಾನು ಏನು ಮಾಡತ್ತಿದ್ದೆ, ಅದ್ರಾಗೆ ಒಂದೆರಡು ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೆ ನೋಡಿರಿ. ಸಾಸಿವೆ ಹಾಕ್ಕೊಂಡು ಮತ್ತು ಒಂದು ಚಮಚದಷ್ಟು ಜೀರಿಗೆನೂ ಅದ್ರಾಗೆ ಹಾಕೊಲತ್ತಿದ್ದೆ ನೋಡಿರಿ. ಹಾಕ್ಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೋರಿ, ಅಂದ್ರೆ ಹುರ್ಕೋರಿ ಚಂದ ಚಂದ ಕೈ ಬಿಡಲ್ದಂಗೆ ಕೈ ಆಡಿಸ್ಕೋರಿ. ಎಲ್ತನ ಅಂತಂದ್ರೆ ನಮ್ಮ ಸಾಸ್ವೆ ಚಟ್ಪಟ ಅಂತ ಹಾರ್ಬೇಕ್ರಿ ಜರ. ಅಂದ್ರೆ ಪೂರ್ತಿ ಎಲ್ಲ ಹಾರಬಾರ್ದು, ಒಂದೆರಡು ಹಾರ್ಲತ್ತು ಅಂದ್ರೆ ಗ್ಯಾಸ್ ಬಂದ್ ಮಾಡಿರಿ. ಮತ್ತು ಹೆಚ್ಚಿಗೆ ನಾವು ಹುರಿಲ್ದೇವು ಅಂತಂದ್ರೆ ಅದು ಟೇಸ್ಟ್ ಹೋಯ್ತದ. ಒಂದೆರಡು ಹಾರ್ಲತ್ತಿದ್ದು ಸಾಸ್ವೆ ನಾ ಏನು ಮಾಡಿದೆ, ಗ್ಯಾಸ್ ಬಂದ್ ಮಾಡಿ ಈಗ ಒಂದು ಪ್ಲೇಟ್ನಾಗ ತೆಕ್ಕೊಲತ್ತಿದೆ ನೋಡಿರಿ. ಈಗ ತಣ್ಣಗಾಗ್ಲಕ್ಕೆ ಒಂದು ಪ್ಲೇಟ್ದಾಗ ಹಾಕಿ ಇಟ್ಕೋರಿ. ಇಟ್ಕೊಂಡು ಈಗ ಏನು ಮಾಡ್ತಿದ್ದೆ, ಅದೇ ಬೆಳಗಿದಾಗ ಒಂದೆರಡು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ. ಎಣ್ಣೆ ಹಾಕ್ಕೊಂಡು ಒಂದು ಬಟ್ಟಲು ಇಲ್ಲಿ ನಾನು ಬೆಳಗಡ್ಡೆ ಸುಲ್ದು ಇಟ್ಕೊಂಡಿದ್ದೆ, ಒಂದು ಬಟ್ಟಲಷ್ಟು ಬೆಳಗಡ್ಡೆ ಹಾಕ್ಕೊಂಡಿದ್ದೆ ನೋಡಿರಿ. ಮೀಡಿಯಮ್ ಫ್ಲೇಮ್ ಇಟ್ಟು ನಾವು ಬೆಳಗಡ್ಡೆ ಸ್ವಲ್ಪ ಕಲರ್ ಚೇಂಜ್ ಆಗಸ್ತನ ಹುರ್ಕೋಬೇಕ್ರಿ. ನೀವು ಹಿಂಗೆ ಹುರ್ಕೊಂಬೋದಿಲ್ಲ ಅಂತಂದರೆ ಎಣ್ಣೆಗೆ ಕರ್ಕೊಂಡ್ರೂ ಬರ್ತದೆ ರೀ. ಜಾಸ್ತಿ ಎಣ್ಣೆ ಹಾಕಿ ಎಣ್ಣೆಗೆ ಕರ್ಕೊಂಡ್ರೂ ಅದನ್ನು ಟೇಸ್ಟ್ ಮಸ್ತ್ ಬರ್ತದೆ. ನಾ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮಾಡೋದು ತೋರಿಸ್ಲತ್ತಿದೆ ನೋಡಿರಿ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ ನಮ್ಮದು ಬೆಳಗಡ್ಡಿದು. ಬೆಳಗಡ್ಡೆ ಎಲ್ಲ ಒಂದು ಬೇರೆದು ಒಂದು ಬೌಲ್ನಾಗ ತೆಕ್ಕೊಂಡಿದ್ದೆ ನೋಡಿರಿ. ಎಣ್ಣೆ ಉಳ್ದಿತ್ತು ಅದ್ರಾಗೆ ಒಂದು ಚಮಚದಷ್ಟು, ಮತ್ತು ಮ್ಯಾಗಿಂದ ಒಂದು ಇನ್ನೊಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ, ದೊಡ್ಡ ಚಮಚದಷ್ಟು ಎಣ್ಣೆ ಹಾಕಿ ಒಂದು ಏಳೆಂಟು ಲವಂಗು ಮತ್ತೊಂದು ಹತ್ತರಿಂದ ಹದಿನೈದು ಕರಿಮೆಣಸು ಹಾಕ್ಕೊಂಡಿದ್ದೆ ನೋಡಿರಿ. ಹಾಕ್ಕೊಂಡು ಈಗ ಅದ್ರಾಗೆ ಮತ್ತೊಂದು ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೆ ನೋಡಿರಿ. ಸಾಸಿವೆ ಮತ್ತೊಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೆ. ಈಗ ಸಾಸಿವೆ ಜೀರಿಗೆ ಹಾಕೊಂಡಿದ ಮ್ಯಾಗ ಸಾಸಿವೆ ಹಿಂಗೆ ಚಟಪಟ ಹಾರ್ಬೇಕ್ರಿ. ಹೇಳ್ತಾನ ಏನು ಮಾಡಿರಿ, ಚಂದ ಕೈ ಆಡಿಸ್ಕೊರಿ. ಅದ್ರಾಗೆ ಏನು ಮಾಡಿರಿ, ಒಂದು ಕಾಲು ಚಮಚದಷ್ಟು ಅಂದ್ರೆ ಗಿರ್ದ ಚಮಚದಷ್ಟು ಹಿಂಗನ ಹಾಕೋರಿ. ಹಿಂಗೆ ಆಪ್ಷನಲ್, ಇಷ್ಟ ಇದ್ದವ್ರು ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರೆ ಭೀ ನಡೀತದೆ ನೋಡಿರಿ. ಹಾಕೊಂಡು ಚಂದ ಈಗ ಚಟಪಟ ಅಂತ ಹಾರ್ಲತ್ತು ಅಂತಂದ್ರೆ ಅವಾಗ ಏನು ಮಾಡಿರಿ, ಗ್ಯಾಸ್ ಬಂದ್ ಮಾಡಿರಿ, ತಣ್ಣಗಾಗ್ಲಕ್ಕ ಬಿಡ್ರಿ. ಈಗ ಗ್ಯಾಸ್ ಬಂದ್ ಮಾಡಿದೆ ನೋಡಿರಿ, ಈಗ ತಣ್ಣಗಾಗ್ಲಕ್ಕ ಇಟ್ಟಿದೆ ಹಾಗೆ. ಇಲ್ಲಿ ನಾನು ಮೊದಲೇ ಏನು ಮಾಡಿದೆ ರೀ, ಇದು ಹುರಿದಿಟ್ಕೊಂಡಿದ್ದೆಲ್ಲ ಬೆಳಗಡ್ಡೆ ಎಣ್ಣೆಗೆ ಅದನ್ನು ತಣ್ಣಗಾಗ್ಯದ. ಮತ್ತು ಸಾಸ್ವೆ ಜೀರಿಗೆ ಮೆಂತ್ಯ ಅದನ್ನು ಹುರಿದು ಇಟ್ಕೊಂಡಿದ್ದೇವಲ್ಲ ತಣ್ಣಗಾಗ್ಯದ. ನಾ ಮಿಕ್ಸಿ ಪೌಡ್ರ್ ಹಾಕ್ಕೊಂಡಿದ್ದೆ ನೋಡಿರಿ, ಹಿಂಗೆ ಪೌಡ್ರ್ ಮಾಡ್ಬಿಟ್ಕೊ ಮಾಡ್ಕೊಂಡು ಬಂದಿದ್ದೆ. ಅದನ್ನೇ ಈಗ ಬೆಳಗಡ್ಡಿದ ಹಾಕೊಲತ್ತಿದ್ದೆ ನೋಡಿರಿ. ಹಾಕಿ ಮತ್ತೊಂದು ಅರ್ಧ ಬಟ್ಟಲಷ್ಟು ಇಲ್ಲಿ ಖಾರ ಹಾಕೊಲತ್ತಿದೆ ನೋಡಿರಿ. ಅದು ಖಾರ ಇದು ಸಪ್ಪಗಿತ್ತು ರೀ, ಅದಕ್ಕೆ ನಾನು ಹೆಚ್ಚಿಗೆ ಹಾಕ್ಕೊಂಡಿದ್ದೆ ಜರ. ಮತ್ತೊಂದು ಗಿರ್ದ ಬಟ್ಟಲಷ್ಟು ಉಪ್ಪು ಹಾಕ್ಕೊಂಡಿದ್ದೆ ನೋಡಿರಿ. ನಿಮಗೆ ಎಷ್ಟು ಬೇಕು ಉಪ್ಪು ಅಷ್ಟು ನೋಡ್ಕೊಂಡು ಹಾಕೋರಿ. ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋರಿ ಡ್ರೈ ಎಲ್ಲ.
ಎಲ್ಲ ಖಾರ, ಉಪ್ಪು ಮತ್ತು ಅದು ಮಸಾಲೆ, ಬೆಳಗಡ್ಡೆ ಎಲ್ಲ ಚಂದ ಮಿಕ್ಸ್ ಆಗಬೇಕು. ಒಂದು ಚಮಚದಿಂದ ಚಂದ ಮಿಕ್ಸ್ ಮಾಡ್ಕೊರಿ. ನಾನು ಒಂದು ನಾಲ್ಕು ಲಿಂಬೆಹಣ್ಣು ತೊಗೊಂಡಿದ್ದೆ ನೋಡಿರಿ. ತೊಳೆದು ಅವು ನೀರೆಲ್ಲ ಸೂಟಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ನೀರಿನ ಅಂಶ ಎಷ್ಟು ಬೀರ್ಬಾರ್ದು, ಎಲ್ಲ ಚಂದ ಸೂಟ್ಕೊರಿ ಮ್ಯಾಗಿನ ನೀರೆಲ್ಲ. ಈಗ ಕಟ್ ಮಾಡಿದ ಮ್ಯಾಗ ಇದು ಹಿಂಡ್ಕೊಲತ್ತಿದೆ ನೋಡಿರಿ. ನೀವು ಬೇಕಾದ್ರೆ ಒಂದು ಬಟ್ಲಾಗ ಒಂದೇ ಸರ್ತಿ ಎಲ್ಲ ಹಿಂಡ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೂ ಬರ್ತದೆ. ನಾನಿಲ್ಲಿ ತೋರ್ಸೋ ಕಡೆಯಿಂದ ಹೆಂಗೆ ಒಂದೊಂದಾಗಿ ಇಲ್ಲಿ ಇದ್ರಾಗೆ ಹಿಂಡ್ಕೊಲತ್ತಿದೆ ನಾನು ಡೈರೆಕ್ಟು. ಕೆಳಗೊಂದು ಜಾರಿ ಇಟ್ಟಿದ್ದೆ, ಜಾರಿದಾಗೆ ಹಿಂಡ್ಲತ್ತಿದೆ. ಹಿಂಗೆ ಒಂದೊಂದಾಗಿ ಎಲ್ಲ ಹಿಂಡ್ಕೋರಿ. ನಿಮ್ಮಲ್ಲಿ ಲಿಂಬೆಹಣ್ಣು ಇಲ್ಲ ಅಂತಂದ್ರೆ ಏನು ಮಾಡಿರಿ, ನೀವು ವೈಟ್ ವಿನೆ ವಿನೆಗರ್ ಬರ್ತದಲ್ಲ, ವಿನೆಗರ್ ಹಾಕೊಂಡ್ರೂ ಬರ್ತದೆ ಒಂದು ಅರ್ಧ ಬಟ್ಟಲಷ್ಟು. ಯಾಕಂದ್ರೆ ಲಿಂಬೆಹಣ್ಣು ಹಾಕೊಂಡ್ರೆ ಚಂದ, ಅದಕ್ಕೆ ನಾನು ಇಲ್ಲಿ ಲಿಂಬೆಹಣ್ಣು ಹಾಕಿ ತೋರಿಸ್ಲತ್ತಿದೆ ನೋಡಿರಿ. ಆಪ್ಷನಲ್ ಇದು ಇಲ್ಲ ಅಂತಂದ್ರೆ ಅದು ಹಾಕೋರಿ, ನಡೀತದೆ ಅದನ್ನು. ಈಗ ಲಿಂಬೆಹಣ್ಣೆಲ್ಲ ಹಾಕಿದ ಮ್ಯಾಗ ನಾನು ಏನು ಮಾಡತ್ತಿದ್ದೆ, ಚಂದ ಮಿಕ್ಸ್ ಮಾಡ್ಕೊಳತ್ತಿದ್ದೆ ನೋಡಿರಿ. ನೀವು ನಾಲ್ಕು ಲಿಂಬೆಹಣ್ಣು ಸಾಕಾಗಲ್ದು, ನಮಗೆ ಸ್ವಲ್ಪ ಗ್ರೇವಿ ಹಿಂಗೆ ಅಳಸು ಅಳಸಿರಬೇಕು ಅದು ಮಸಾಲೆ ಎಲ್ಲ ಅಂತಂದ್ರೆ ಇನ್ನೊಂದು ಎರಡು ಲಿಂಬೆಹಣ್ಣು ಕಟ್ ಮಾಡ್ಕೊಂಡು ಹಾಕೊಂಡ್ರೂ ಬರ್ತದೆ ನೋಡಿರಿ. ಈಗ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡಿದ ಮ್ಯಾಗ ನಾನು ಏನು ಮಾಡಿದೆ, ಈಗ ಮೊದಲೇ ಎಣ್ಣೆ ಎಲ್ಲ ಕಾಸಿಟ್ಟಿದ್ದೇವಲ್ಲ, ಆ ಎಣ್ಣೆ ಪೂರ್ತಿ ಎಲ್ಲ ತಣ್ಣಗಾಗಿದ ಮ್ಯಾಗ ಈಗ ಉಪ್ಪಿನಕಾಯ್ದು ಹಾಕೊಳತ್ತಿದೆ ನೋಡಿರಿ. ಪೂರ್ತಿ ಎಣ್ಣೆ ಎಲ್ಲ ಹಾಕ್ಕೊಂಡು ಮತ್ತೊಂದು ಸರ್ತಿ ಎಲ್ಲ ಚಂದ ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಎಲ್ಲ ಕಡೆ ಎಣ್ಣೆ, ಮಸಾಲೆ ಮತ್ತು ಖಾರ, ಉಪ್ಪು, ಬೆಳಗಡ್ಡೆ ಎಲ್ಲ ಚಂದ ಮಿಕ್ಸ್ ಆಗಬೇಕು. ಒಂದು ನಿಮಿಷ ಹಿಂಗೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡು ಇಟ್ರಿ ಅಂತಂದ್ರೆ ರೆಡಿ ಆಯ್ತದ ನೋಡ್ರಿ ನಮ್ಮ ಉಪ್ಪಿನಕಾಯಿ. ಉಪ್ಪಿನಕಾಯಿ ಈಗ ಭರಣಿದಾಗರ ಹಾಕಿಟ್ಕೋರಿ, ಇಲ್ಲ ಅಂತಂದ್ರೆ ಗ್ಲಾಸಿನ ಜಾರ್ದಾಗ ಹಾಕೊಂಡ್ರೂ ಬರ್ತದೆ ನೋಡಿರಿ. ನಾ ಇಲ್ಲಿ ಸಣ್ಣ ಸಣ್ಣ ಎರಡು ಗ್ಲಾಸಿನ ಜಾರ್ ತೊಗೊಂಡಿದ್ದೆ, ಬಾಟಲ್ಗಳು ಗ್ಲಾಸಿಂದು. ಇದು ಕೆಚಪ್ದು ಮತ್ತು ಜಾಮಿಂದು ಬಾಟಲ್ ಬರ್ತಾವೆ ನೋಡಿರಿ, ಅಂಥ ಬಾಟಲ್ದಾಗ ಹಾಕಿಟ್ಕೊಂಡ್ರೂ ಬರ್ತದೆ. ನಾ ಇಲ್ಲಿ ಮೊದಲೇ ತೊಳೆದು ಚಂದ ಒಣಗಿಸಿ ನೀವು ಒಂದು ಕಾಟನ್ ಬಟ್ಟೆದಿಂದ ಸೂಟಿ ಇಟ್ಕೊಂಡಿದ್ದೆ ಈ ಬಾಟಲು. ಈಗ ಅದ್ರಾಗ ಹಾಕಿ ಇಟ್ಕೊಳತ್ತಿದ್ದೆ ನೋಡ್ರಿ. ಹಾಕಿ ಚಂದ ಮುಚ್ಚಿಟ್ರಿ ಅಂತಂದ್ರೆ ಒಂದು ವರ್ಷ ಇಟ್ರೆ ಏನಾಗಲ್ಲ ನೋಡ್ರಿ ಅದಕ್ಕೆ. ನಮಗಿದು ಉಪ್ಪಿನಕಾಯಿ ಗಟ್ಟಿ ಅನಿಸ್ಲತ್ತದ, ಏನೋ ಅಳಸಳಸ್ಬೇಕು ಅಂತಂದ್ರೆ ಏನು ಮಾಡಿರಿ, ಇನ್ನೊಂದೆರಡು ಲಿಂಬೆಹಣ್ಣು ಕಟ್ ಮಾಡ್ಕೊಂಡು ಹಿಂಡ್ಕೋರಿ ಅಂತಂದ್ರೆ ಚಂದ ಅಳಸಳಸ ಆಯ್ತದ ನೋಡ್ರಿ. ಅದನ್ನು ಚಂದ ಟೇಸ್ಟ್ ಬರ್ತದೆ. ಮತ್ತು ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಮತ್ತು ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಒಂದು ಬಾಟಲ್ ತುಂಬೇದು ನಂದು, ಮತ್ತು ಇನ್ನೊಂದು ಬಾಟಲ್ನು ತುಂಬೇದು ನೋಡಿರಿ. ಎರಡು ಸಣ್ಣ ಸಣ್ಣ ಬಾಟಲ್ ತುಂಬೇವ. ಈಗ ರೆಡಿ ಆಗ್ಯದ ನೋಡ್ರಿ ನಮ್ಮದು ಉಪ್ಪಿನಕಾಯಿ. ಎರಡು ಮುಚ್ಚಣಿಕೆ ಮುಚ್ಚಿಟ್ಟಿರಿ ಅಂತಂದ್ರೆ ಒಂದು ವರ್ಷ ಇಟ್ಟರೆ ಏನಾಗಲ್ಲ ನೋಡ್ರಿ. Thanks for watching.